Kalburgi ನಗರದ ಸೇಡಂ ರಸ್ತೆಯ ಬುದ್ಧ ವಿಹಾರದಿಂದ ತೆಲಂಗಾಣ ರಾಜ್ಯದ ಬುದ್ಧವನಂವರೆಗೆ ಮೂರನೆಯ ಬೌದ್ಧ ಧರ್ಮದ ಧಮ್ಮ ಪಾದಯಾತ್ರೆಯನ್ನು ಫೆಬ್ರವರಿ ಎರಡರಂದು ಪ್ರಾರಂಭವಾಗಲಿದೆ ಎಂದು ಬುದ್ಧ ವಿಹಾರದ ಆಡಳಿತಾಧಿಕಾರಿ ರಮೇಶ್ ಬೇಗ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಈ ಧರ್ಮದ ಈ ಪಾದಯಾತ್ರೆಯಲ್ಲಿ ಥೈಲ್ಯಾಂಡ್ ದೇಶದ ಐವತ್ತು ಬೌದ್ಧ ಬಿಕ್ಕುಗಳು ಹಾಗೂ ಸ್ಥಳೀಯ ಬೌದ್ಧ ಬಿಕ್ಕುಗಳು ನಡೆದುಕೊಂಡು ತೆಲಂಗಾಣ ರಾಜ್ಯದ ಬುದ್ಧವನಂಗೆ ಮಾರ್ಚ್ ಮೂರರಂದು ತಲುಪುವರು. ಬುದ್ಧ ವಿಹಾರದಿಂದ ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಹೊರಟು ಜಗತ್ವೃತ್ತ ಸೂಪರ್ ಮಾರ್ಕೆಟ್ ಕಪ್ನೂರ್ ಮಾರ್ಗವಾಗಿ ಧಮ್ಮಯಾತ್ರೆ ಹಾದು ಹೋಗುತ್ತದೆ. ಇದಕ್ಕೂ ಮೊದಲು ಫೆಬ್ರವರಿ ಒಂದರಂದು ಬುದ್ಧ ವಿಹಾರದ ಬಯಲು ರಂಗಮಂದಿರದಲ್ಲಿ ಸಂಜೆ ಆರು ಗಂಟೆಗೆ ಧಮ್ಮಯಾತ್ರೆಯ ಉದ್ಘಾಟನಾ ಸಮಾರಂಭ ಬಿಕ್ಕುಗಳ ನೇತೃತ್ವದಲ್ಲಿ ನೆರವೇರಲಿದೆ. ಈ ಧಮ್ಮಯಾತ್ರೆಯು ವಿಶ್ವದಲ್ಲಿ ಶಾಂತಿ ಸಂದೇಶವನ್ನ ಸಾರುವ ಸಲುವಾಗಿ ನಡೆಯುತ್ತಿದ್ದು, ಮಾನವ ಕುಲದ ನೆಮ್ಮದಿಗಾಗಿ ಹಾಗೂ ಮಹಾತ್ಮ ಬುದ್ಧನ ತತ್ವಗಳು ಜಾಗೃತಿಗಾಗಿ ಈ ಪಾದಯಾತ್ರೆಯನ್ನ ಕೈಗೊಳ್ಳಲಾಗುತ್ತಿದೆ. ಥೈಲ್ಯಾಂಡ್ ದೇಶದ ತ್ರಾಂಗ್ ಸ್ಥಳದಿಂದ ಬುದ್ಧನ ಪವಿತ್ರ ಅಸ್ಥಿಯನ್ನು ಕೂಡ ಈ ಪಾದಯಾತ್ರೆಯಲ್ಲಿ ಉಪಾಸಕರ ದರ್ಶನಕ್ಕಾಗಿ ಕೊಂಡೊಯ್ಯಲಾಗುತ್ತಿದೆ ಎಂದು ತಿಳಿಸಿದರು.
ಉಪಸ್ಥಿತರಿರ್ತಕ್ಕಂಥ ಎಲ್ಲ ಪತ್ರಕರ್ತ ಸ್ನೇಹಿತರಿಗೆ ನಾನು ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ, ಈ ಧಮ್ಮಯಾತ್ರೆ ಇದು ಮೂರನೇ ಧಮ್ಮಯಾತ್ರೆ. ಈ ಧಮ್ಮಯಾತ್ರೆ ಗುಲ್ಬರ್ಗಾ ಬುದ್ಧ ವಿಹಾರದಿಂದ ತೆಲಂಗಾಣ ರಾಜ್ಯದ ಬುದ್ಧವನಂ, ಅದು ಅಲ್ಲಿನೂ ಕೂಡ ಒಂದು ಬುದ್ಧವಿಹಾರ ಇದೆ, ಅಲ್ಲಿವರೆಗೆ ಕಾಲ್ನಡಿಗೆಯಲ್ಲಿ ಸುಮಾರು ಐವತ್ತು ಜನ ಬೌದ್ಧ ಭಿಕ್ಕುಗಳು ಥಾಯ್ಲ್ಯಾಂಡ್ ದೇಶದವರವರು, ಅವ್ರ ಜೊತೆಗೆ ಸ್ಥಳೀಯವಾಗಿ ಅಂದರೆ ಮಹಾರಾಷ್ಟ್ರ ಮತ್ತು ಬೀದರ್ ಜಿಲ್ಲೆ, ಗುಲ್ಬರ್ಗಾ ಜಿಲ್ಲೆ, ಹೀಗೆ ಸ್ಥಳೀಯವಾಗಿ ಅವರೊಂದು ಸುಮಾರು ಒಂದು ಹತ್ತರಿಂದ ಹದಿನೈದು ಜನ ಭಿಕ್ಕುಗಳು ಅವ್ರ ಜೊತೆಗೆ ಪಾಲ್ಗೊಳ್ತಾರೆ. ಈ ಧಮ್ಮಯಾತ್ರೆ ಜಗತ್ತಿನ ಒಂದು ಶಾಂತಿಗಾಗಿ ಮತ್ತು ನೆಮ್ಮದಿಗಾಗಿ ಕೈಕೊಳ್ತಕ್ಕಂಥ ಧಮ್ಮಯಾತ್ರೆಯಾಗಿದ್ದು, ಇದು ಮೂರನೇ ಧಮ್ಮಯಾತ್ರೆ ಭಾರತದಲ್ಲಿ ನಡೀತಕ್ಕಂಥದ್ದು. ಮೊದಲನೇದು ಮಹಾರಾಷ್ಟ್ರದ ಪರ್ಬನಿಯಿಂದ ಚೈತ್ಯ ಭೂಮಿವರೆಗೆ ಒಂದು ಪಾದಯಾತ್ರೆಯನ್ನು ಇದೇ ಬೌದ್ಧ ಭಿಕ್ಕುಗಳು ಕೈಕೊಂಡಿದ್ದರು. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಾಧಿ ಸ್ಥಳ ಏನಿದೆ ಮಹಾರಾಷ್ಟ್ರದಲ್ಲಿ ಬಾಂಬೆದಲ್ಲಿ, ಆ ಚೈತ್ಯ ಭೂಮಿ, ಅಲ್ಲಿವರೆಗೆ ಪಾದಯಾತ್ರೆ ಹೋಗಿತ್ತದು ಪರ್ಬನಿಯಿಂದ. ಸೊ ಎರಡನೇದು ನಾಗ್ಪುರದಿಂದ ಲೇಹ್ ಮತ್ತು ಲಡಾಖ್ವರೆಗೆ ಎರಡನೇ ಪಾದಯಾತ್ರೆ ಅದು. ಈ ಎರಡು ಪಾದಯಾತ್ರೆಗಳಲ್ಲಿ ಬೌದ್ಧ ಭಿಕ್ಕುಗಳು ಕಾಲ್ನಡಿಗೆಯಲ್ಲಿ ನೋಡ್ಕೊಂಡು ಹೋಗಿ ವಿಶ್ವದ ಶಾಂತಿಗಾಗಿ, ಒಂದು ನೆಮ್ಮದಿಗಾಗಿ ಒಂದು ಪಾದಯಾತ್ರೆ ಕೈಕೊಂಡಿದ್ದಾರೆ. ಇದು ಮೂರನೇ ಪಾದಯಾತ್ರೆ.
ಆ, ನಾಳೆ ಸುಮಾರು ಐವತ್ತು ಜನ ಬೌದ್ಧ ಬಿಕ್ಕುಗಳು ಥೈಲ್ಯಾಂಡ್ದಿಂದ ಹೈದ್ರಾಬಾದಿಗೆ ಬಂದು ಹೈದ್ರಾಬಾದ್ದಿಂದ ಬಸ್ ಮುಖಾಂತರ ಇಲ್ಲಿಗೆ ಬರ್ತಾರೆ. ಸುಮಾರು ಹನ್ನೊಂದು ಗಂಟೆ ತನಕ ಇಲ್ಲಿ ಬರ್ತಾರೆ. ಮೂವತ್ತು, ಮೂವತ್ತೊಂದು, ಒಂದು ಅಲ್ಲಿ ವಾಸವಾಗಿದ್ದು ದಿನಾಂಕ ಎರಡು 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 ಮೂರು ಸಾರಿ ಎರಡು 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 ಸಾವಿರದ ಇಪ್ಪತ್ತಾರರಂದು ಇಲ್ಲಿಂದ ಪಾದಯಾತ್ರೆ ಹೊರಡ್ತಾ ಇದ್ದಾರೆ. ಸರಿ ಸುಮಾರು ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಹತ್ತು ಗಂಟೆ.
ನನ್ನ ಹೆಸರು ಮಹಾಂತೇಶ, ಸಪ್ನಾ ಬುಕ್ ಹೌಸ್ ಕಲಬುರಗಿ ಶಾಖೆಯ ವ್ಯವಸ್ಥಾಪಕ. ಸಪ್ನಾ ಬುಕ್ ಹೌಸ್ ಪುಸ್ತಕ ಕಾಶಿ ಎಂದೇ ಪ್ರಸಿದ್ಧವಾಗಿರುವಂತಹ ಪುಸ್ತಕ ಮಳಿಗೆ ಇಂದು ತನ್ನ ಐವತ್ತೊಂಬತ್ತನೇ ವಾರ್ಷಿಕೋತ್ಸವವನ್ನು ಆಚರಿಸ್ತಾ ಇದೆ. ಈ ನಿಟ್ಟಿನಲ್ಲಿ ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಸುರೇಶ್ ಶಾ ಮತ್ತು ಭಾನುಮತಿ ಸುರೇಶ್ ಶಾ ಅವರಿಂದ ಸ್ಥಾಪಿಸಲ್ಪಟ್ಟ ಈ ಸಂಸ್ಥೆ ಇಂದು ಇಪ್ಪತ್ತು ಶಾ ಇಪ್ಪತ್ನಾಲ್ಕು ಶಾಖೆಗಳನ್ನು ಒಳಗೊಂಡಿದ್ದು, ಅದರಲ್ಲಿ ಬೆಂಗಳೂರಲ್ಲಿ ಹನ್ನೊಂದು ಮತ್ತು ಉಳಿದ ಪ್ರದೇಶಗಳಲ್ಲಿ ಅಂದರೆ ಮಂಗಳೂರು, ಹುಬ್ಬಳ್ಳಿ, ಬೆಳಗಾಂ, ಹಾಸನ್, ದಾವಣಗೆರೆ, ಕಲಬುರಗಿ ಹೀಗೆ ತನ್ನ ಒಟ್ಟು ಇಪ್ಪತ್ನಾಲ್ಕು ಶಾಖೆಗಳಲ್ಲಿ ಈ ಸಪ್ನಾ ಬುಕ್ ಹೌಸ್ ವಿಸ್ತಾರಗೊಂಡಿರುವುದರಿಂದ ತುಂಬ ಸಂತೋಷಕರವಾದ ಮತ್ತು ಸಂಭ್ರಮ ಪಡುವಂಥ ವಿಷಯವಾಗಿದೆ. ಈ ನಿಟ್ಟಿನಲ್ಲಿ ಸಪ್ನಾ ಪುಸ್ತಕ ಭಂಡಾರ ಪುಸ್ತಕ ಅಷ್ಟೇ ಅಲ್ಲ, ಶೈಕ್ಷಣಿಕ ಪೂರಕ ಸಾಮಗ್ರಿಗಳಾದ ಸ್ಟೇಷನರಿ, ಟಾಯ್ಸ್, ಗಿಫ್ಟ್, ಸ್ಪೋರ್ಟ್ಸ್ ಆದಮೇಲೆ ಸ್ಟೇಷನರಿ ಸಲಕರಣೆಗಳು ಹೀಗೆ ತನ್ನ ವಿಸ್ತಾರವನ್ನು, ವಸ್ತುಗಳ ವಿಸ್ತಾರವನ್ನು ವಿಸ್ತರಿಸಿಕೊಂಡಿರುವಂಥದ್ದು ಈ ಶ ಸಪ್ನಾ ಬುಕ್ ಹೌಸ್ ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ನಲವತ್ತು ಅಡಿ ವಿಸ್ತಾರದೊಂದಿಗೆ ಪ್ರಾರಂಭವಾದಂಥ ಸಪ್ನಾ ಬುಕ್ ಹೌಸ್ ಇಂದು ಐದು ಪಾಯಿಂಟ್ ಐದು ಲಕ್ಷ ಚದುರ ಅಡಿ ವಿಸ್ತರಣೆಗೊಂಡಿದೆ. ಇದು ಸುಮ್ ನಮಗೆ ಕೇಳುವ ಕೇಳುಗರಿಗೆ ಹತ್ ಹಾಗೂ ಗ್ರಾಹಕರು ಇದನ್ನು ಬೆಳೆಸಿದಂಥ ಪರಿ ಮತ್ತು ಪ್ರೀತಿಯಾಗಿರಬಹುದು. ಹೀಗೆ ಸಪ್ನಾ ಬುಕ್ ಹೌಸ್ ಐವತ್ತೊಂಬತ್ತನೇ ವರ್ಷಾಚರಣೆಯಲ್ಲಿ ಕನ್ನಡ ಪುಸ್ತಕಗಳ ಮೇಲೆ ಶೇಕಡ ಹತ್ತರಿಂದ ಐವತ್ತು ಪರ್ಸೆಂಟ್ ರಿಯಾಯಿತಿಯನ್ನು ಕೊಡಮಾಡಲ್ಪಟ್ಟಿದೆ. ಅದೇ ರೀತಿಯಾಗಿ ಮಕ್ಕಳ ಪುಸ್ತಕಗಳಾದ ಮತ್ತು ಇಂಗ್ಲೀಷ್ ನಾವೆಲ್ ಪುಸ್ತಕಗಳ ಮೇಲೆ ಶೇಕಡ ಹತ್ತರಿಂದ ಎಪ್ಪತ್ತು ಪರ್ಸೆಂಟ್ವರೆಗೆ ರಿಯಾಯಿತಿಯನ್ನು ಕೊಡಮಾಡಲ್ಪಟ್ಟಿದೆ. ಅದೇ ರೀತಿಯಾಗಿ ಕಾಂಪಿಟೇಟಿವ್ ಪುಸ್ತಕಗಳು, ಸಪ್ನಾ ಪಬ್ಲಿಕೇಶನ್ ಕಾಂಪಿಟೇಟಿವ್ ಪುಸ್ತಕಗಳ ಮೇಲೆ ಶೇಕಡ ಇಪ್ಪತ್ತು ಪರ್ಸೆಂಟ್, ಅದೇ ರೀತಿಯಾಗಿ ಬೇರೆ ಪಬ್ಲಿಕೇಶನ್ ಕಾಂಪಿಟೇಟಿವ್ ಪುಸ್ತಕಗಳ ಮೇಲೆ ಶೇಕಡ ಹತ್ತು ಪರ್ಸೆಂಟ್, ಹೀಗೆ ಗಿಫ್ಟ್ಗಳ ವಸ್ತುಗಳ ಮೇಲೆ ಶೇಕಡ ಹತ್ತರಿಂದ ಐವತ್ತು ಪರ್ಸೆಂಟು ಹಾಗೂ ಸ್ಟೇಷ್ನರಿ ಪು ವಸ್ತುಗಳ ಮೇಲೆ ಆ, ನಿಮಗೆ ಶೇಕಡ ಹತ್ತರಿಂದ ಇಪ್ಪತ್ತು ಪರ್ಸೆಂಟ್, ಅದೇ ರೀತಿಯಾಗಿ ಟಾಯ್ ವಸ್ತುಗಳ ಮೇಲೆ ಶೇಕಡ ಹತ್ತರಿಂದ ಇಪ್ಪತ್ತು ಪರ್ಸೆಂಟ್, ಆಮೇಲೆ ಆ, ಪೆನ್ನು ಸಲಕರಣೆಗಳು ಈ ರೀತಿ ವಸ್ತುಗಳ ಮೇಲೆ ಕೂಡ ಹತ್ತು ಪರ್ಸೆಂಟ್ ರಿಯಾಯಿತಿ ನಮ್ಮ ಸಪ್ನ ಮಳಿಗೆಯಲ್ಲಿ ಆ, ಪ್ರಾರಂಭವಾಗಿದೆ. ಈ ವಿಶೇಷ ರಿಯಾಯಿತಿ ಆ, ಜನವರಿ ಇಪ್ಪತ್ನಾಲ್ಕರಿಂದ ಫೆಬ್ರವರಿ ಎಂಟರವರೆಗೆ ಈ ರಿಯಾಯಿತಿ ಇರುತ್ತದೆ. ಗ್ರಾಹಕರು ದಯವಿಟ್ಟು ಸಪ್ನ ಮಳಿಗೆಗೆ ಭೇಟಿ ಕೊಡಿ. ನಿಮ್ಮ ಸುಂದರ ಕ್ಷಣಗಳನ್ನು ಇಲ್ಲಿ ನಮ್ಮ ಸ್- ಸಪ್ನದಲ್ಲಿ ಆ, ತಾವು ಕಳಿಬಹುದು ಅಂತಂದು ತಮಗೆ ಈ ಮೂಲಕ ವಿನಂತಿಸಿಕೊಳ್ಳುತ್ತಿದ್ದೇನೆ. ನಮಸ್ಕಾರಗಳು, ಧನ್ಯವಾದ.